ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಗುರುವಾರ ಬೆಳಗ್ಗೆ ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ಲಾಗಲ್ಲಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡಿ ಪಲ್ಯ ಹಾಗೆ ಮಾವಿನಕಾಯಿ ಚಿತ್ರಾನ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ರೆ, ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾಯಿದೆ ಅಂತ ಅನ್ಕೋತಿದ್ದೀನಿ. ಹೇಗಿದ್ರು ನೋಡ್ತೀರಾ, ಒಂದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನೋಡಿದ್ರೆ ನನಗೂ ಸಹ ಯೂಸ್ಫುಲ್ ಆಗುತ್ತೆ. ಇನ್ನು ಇಲ್ಲಿ ಗುರುವಾರ ಬೆಳಗ್ಗೆ ಫಸ್ಟಿಗೆ ಪುಂಡಿ ಪಲ್ಯನ ಮಾಡ್ಕೊಳ್ಳೋಕ್ಕೆ ಕುಕ್ಕರ್ಗೆ ಹಾಕಿಟ್ಕೊತ ಇದ್ದೀನಿ. ಇದನ್ನು ಡೈರೆಕ್ಟಾಗಿ ಹಾಗೇನೂ ಸಹ ನಾವು ಬೇಯಿಸ್ಕೋಬಹುದು. ಓಪನ್ ಪಾತ್ರೆಯಲ್ಲಿ ಬೇಯಿಸಿದರೆ ತುಂಬಾ ಟೈಮ್ ತೊಗೊಳುತ್ತೆ ಅಂತ ಇಲ್ಲಿ ನಾನು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು 4 ಅಥವಾ ಐದು ವಿಷಲ್ನ ತೊಗೊಂಡ್ಬಿಟ್ರೆ ಬೇಗನೆ ಪುಂಡಿ ಪಲ್ಯ ಅನ್ನೋದು ಬೆಂದ್ಕೊಂಡ್ಬಿಡುತ್ತೆ. ಹಾಗಾಗಿ ಇಲ್ಲಿ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನಿವತ್ತು ರವೆನ ಬಳಸ್ಬಿಟ್ಟು ಪುಂಡಿ ಪಲ್ಯನ ಮಾಡ್ತಾ ಇರೋದ್ರಿಂದ ಡೈರೆಕ್ಟಾಗಿ ಸೊಪ್ಪನ್ನು ಮಾತ್ರ ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಕಾಳು ಅಥವಾ ಬೇಳೆನ ಹಾಕ್ತಾ ಇದ್ದೀವಿ ಅಂದರೆ ಮೊದಲಿಗೆ ಕಾಳು ಹಾಗೆ ಬೇಳೆನ ಬೇಯಿಸ್ಕೊಂಡ್ಬಿಟ್ಟು ಅದಾದ ನಂತರ ಇಲ್ಲಿ ಪುಂಡಿ ಸೊಪ್ಪನ್ನ ಹಾಕೋಬೇಕಾಗತ್ತೆ. ಯಾಕಂದರೆ ಪುಂಡಿ ಸೊಪ್ಪಲ್ಲಿ ತುಂಬಾ ಹುಳಿ ಇರುತ್ತೆ. ಒಂದೊಂದು ಸಾರಿ ಪುಂಡಿ ಸೊಪ್ಪು ಹಾಕಿ ನಾವು ಕಾಳು ಅಥವಾ ಬೇಳೆನ ಬೇಯಿಸೋದ್ರಿಂದ ಬೇಳೆ ಹಾಗೆ ಕಾಳು ಬೇಗನೆ ಬೆಂದಿರೋದಿಲ್ಲ. ಹಾಗಾಗಿ ಮೊದಲಿಗೆ ನಾವು ಕಾಳನ್ನ ಹಾಗೆ ಬೇಳೆನ ಬೇಯಿಸ್ಕೊಂಡು ಅದಾದ ನಂತರ ನಾವು ಪುಂಡಿ ಸೊಪ್ಪನ್ನ ಬೇಯಿಸ್ಕೊಂಡ್ರೆ ಎರಡೂ ಸಹ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಇನ್ನು ಇಲ್ಲಿ ಪುಂಡಿ ಸೊಪ್ಪು ಬೇಯೋದಕ್ಕೆ ಎಷ್ಟು ಬೇಕು ನೋಡಿ ನೀರು, ಅಷ್ಟನ್ನು ಮಾತ್ರ ಇಲ್ಲಿ ಸೇರಿಸ್ಬಿಟ್ಟು ಇದಕ್ಕೆ ನಾನು ಉಪ್ಪು ಅದೇನೋ ಸೇರಿಸ್ಕೊತ ಇಲ್ಲ, ಬರೀ ಪುಂಡಿ ಸೊಪ್ಪು ಹಾಗೆ ನೀರನ್ನ ಹಾಕಿಬಿಟ್ಟು ಒಂದು 5 ಅಥವಾ 6 ವಿಷಲ್ನ ತೊಗೊತಾ ಇದ್ದೀನಿ. ಇನ್ನು ಇಲ್ಲಿ ಕುಕ್ಕರಿಗೆ ಪುಂಡಿ ಸೊಪ್ಪನ್ನ ಹಾಕಿದ್ದೆ ಅಲ್ವಾ, ಇನ್ನು ಹಾಗೆ ಚೌಳಿಕಾಯಿ ಪಲ್ಯನೂ ಸಹ ಮಾಡಬೇಕು. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಚೌಳಿಕಾಯಿ ಅಂತ ಹೇಳ್ತೀವಿ, ಹಾಗೆ ಇಲ್ಲಿ ಬೆಂಗಳೂರಲ್ಲಿ ಗೋರಿಕಾಯಿ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಗೋರಿಕಾಯಿನ ನಾನು ನಿನ್ನೆ ನೈಟೇ ನೀಟಾಗಿ ಅದನ್ನ ಬಿಡಿಸ್ಬಿಟ್ಟು ಸಹ ಇಟ್ಟಿದ್ದೆ. ಇನ್ನು ಇವಾಗ ರಾಗಿ ಅಂಬ್ಲಿನೂ ಸಹ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ರಾಗಿ ಅಂಬ್ಲಿಗೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ರಾಗಿ ಅಂಬ್ಲಿಗೆ ಒಂದು ಸೈಡ್ ಇಟ್ಬಿಟ್ಟು ಅದಾದ ನಂತರ ಇಲ್ಲಿ ಈರುಳ್ಳಿನ ಕಟ್ ಮಾಡ್ಕೋಬೇಕಾಗಿತ್ತು. ಇವತ್ತು ಎರಡು ಥರದ ಪಲ್ಯ ಹಾಗೆ ಚಿತ್ರಾನ್ನ ಮಾಡ್ತಿರೋದ್ರಿಂದ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗಿತ್ತು. ಹಾಗಾಗಿ ಮೊದಲಿಗೆ ಕಟ್ಟಿಂಗ್ ಕೆಲಸ ಏನಿರುತ್ತಲ್ವ ಅದನ್ನು ಮುಗಿಸ್ಕೊತಾ ಇದ್ದೀನಿ ಇಲ್ಲಿ.
ಇನ್ನು ಹಾಗೆ ಇಲ್ಲಿ ಈರುಳ್ಳಿನೆಲ್ಲ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ನಾನೇನು ಪುಂಡಿ ಸೊಪ್ಪನ್ನ ಬೇಯಕ್ಕಿಟ್ಟಿದ್ದೆ ಅಲ್ವಾ, ಅದು ಸಹ ಇಲ್ಲಿ ಬೆಂದಿತ್ತು. ಹಾಗೆ ಗಂಜಿನೂ ಸಹ ರೆಡಿಯಾಗಿತ್ತು. ಇನ್ನು ಹೇಗಿದ್ರು ಗ್ಯಾಸ್ ಖಾಲಿಯಾಗಿ ಇತ್ತಲ್ವ, ಹಾಗಾಗಿ ಅದಕ್ಕೇ ಇಲ್ಲಿ ಹಂಚನ್ನ ಇಟ್ಬಿಟ್ಟು ಇವಾಗ ಗೋರಿಕಾಯಿನ ಹುರಿತಾ ಇದ್ದೀನಿ. ಈ ಥರ ಒನ್ ಬೈ ಒನ್ ನಾವು ಬೇಗ ಬೇಗನೆ ಅಡುಗೆ ಕೆಲಸ ಮುಗಿಸ್ಕೊಂಡ್ವಿ ಅಂದರೆ ಅಡುಗೆ ಮನೆಯಲ್ಲಿ ಜಾಸ್ತಿ ಹೊತ್ತು ನಿಲ್ಲುವಂತಹ ನೆಸೆಸಿಟಿನೂ ಇರೋದಿಲ್ಲ. ಹಾಗೆ ನಾವು ಅಡುಗೆನ ಮಾಡಿದ್ವಿ ಅಂತ ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಬೇಗ ಬೇಗನೆ ಈ ಥರ ಅಡುಗೆನ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗೆ ಇಲ್ಲಿ ಒಂದು ಸೈಡು ಚೌಳಿಕಾಯಿನ ಹುರ್ಕೊಂಡು ಅದ್ರ ಜೊತೆಗೇ ಇಲ್ಲಿ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ಮು, ಟೊಮೆಟೊ ಅದೇನೇನು ಬೇಕಾಗಿತ್ತಲ್ವ ಅದನ್ನು ಸಹ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಕಟ್ಟಿಂಗ್ ಕೆಲಸನೂ ಮುಗೀತು. ಹಾಗೆ ಅಷ್ಟರಲ್ಲಿ ಚೌಳಿಕಾಯಿನೂ ಸಹ ಹುರಿದಿದ್ದಾಯಿತು. ಇನ್ನು ಇಲ್ಲಿ ಚೌಳಿಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಚೌಳಿಕಾಯಿ ಪಲ್ಯ ಮಾಡೋದಕ್ಕೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕೆಜಿ ಚೌಳಿಕಾಯಿನ ತೊಗೊಂಡಿದ್ದೀನಿ. ಈ ಥರ ಹುರಿದ್ಬಿಟ್ಟು ಮಾಡೋದ್ರಿಂದ ಚೌಳಿಕಾಯಿ ಜಾಸ್ತಿ ಇದ್ದಿದ್ದು ಚೌಳಿಕಾಯಿ ಕಡಿಮೆನೇ ಆಗಿಬಿಡುತ್ತೆ. ಹಾಗಾಗಿ ನಾವೇನಾದರೂ ಮೊದಲಿಗೆ 1/4 ಕೆಜಿ ತೊಗೊಂಡ್ಬಿಟ್ವು ಅಂದರೆ ಪಲ್ಯ ಒಬ್ರಿಗೂ ಸಹ ಸಾಲೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಅರ್ಧ ಕೆಜಿ ಆಗುವಷ್ಟು ಚೌಳಿಕಾಯಿನ ತೊಗೊಂಬಂದಿದ್ದೀನಿ. ಅದಲ್ಲದೆ ಇವತ್ತು ರೊಟ್ಟಿ ಮಾಡೋದ್ರಿಂದ ಈ ಥರ ಬಿಸಿ ಬಿಸಿ ರೊಟ್ಟಿಗೆ ಚೌಳಿಕಾಯಿ ಪಲ್ಯ ಇದ್ದರೆ ಸೂಪರ್ ಆಗಿರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗೋಷ್ಟು ಚೌಳಿಕಾಯಿನ ತೊಗೊಂಡ್ಬಂದು ಇಲ್ಲಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಚೌಳಿಕಾಯಿ ಹುರಿವಾಗ್ಲೂ ಸಹ ಎಣ್ಣೆ ಹಾಕ್ಕೊಂಡಿರ್ತೀವಿ. ಹಾಗಾಗಿ ಇಲ್ಲಿ ಪಲ್ಯ ಮಾಡುವಾಗ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಎಣ್ಣೆ ಕಾದಾದ ನಂತರ ಅದಕ್ಕೆ ಕರಿಬೇವು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಅದನ್ನೊಂದು ಸ್ವಲ್ಪ ಹುರ್ಕೊಳ್ಳಿ. ಅದಾದ ನಂತರ ಅದಕ್ಕೆ ಒಂದೇ ಈರುಳ್ಳಿನ ಸೇರಿಸ್ಕೊತಿದ್ದೀನಿ. ಒಂದು ಹಾಗೆ ಅರ್ಧ ಟೊಮೆಟೊನ ಸಹ ಸೇರಿಸ್ಕೊತಿದ್ದೀನಿ. ಟೊಮೆಟೊ ಹಾಗೆ ಈರುಳ್ಳಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಅದಾದ ನಂತರ ನಾವೇನು ಮೊದಲೇ ಹುರಿದಿಟ್ಕೊಂಡಿದ್ವಲ್ವ ಚೌಳಿಕಾಯಿ, ಅದನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಹಾಗೆ ಸಾಂಬಾರು ಪುಡಿ, ಅರಿಶಿನ ಪುಡಿ, ಗುರೆಳ್ಳು ಪುಡಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕ್ಕೊತಾ ಇದ್ದೀವಿ ಅಂದರೆ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳಕ್ಕೆ ಹೋಗ್ಬೇಡಿ. ಬರೀ ಸಾಂಬಾರು ಪುಡಿ, ಅರಿಶಿನ ಪುಡಿ ಹಾಗೆ ಗುರೆಳ್ಳು ಪುಡಿನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಸೇರಿಸ್ತಾ ಇರೋ ಕಾರಣಕ್ಕೆ ಇಲ್ಲಿ ಇವತ್ತು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಎರಡು ಥರನೂ ಸಹ ಮಾಡ್ಬೋದು ಈ ಪಲ್ಯನ. ಸೂಪರ್ ಟೇಸ್ಟಿಯಾಗಿರುತ್ತೆ, ಎರಡು ಥರನೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಇದೆಲ್ಲ ಮಸಾಲ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇನ್ನು ಚೌಳಿಕಾಯಿ ಕುದಿಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪನೇ ನೀರು ಹಾಕ್ಕೊತ ಇದ್ದೀನಿ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊತ ಇದ್ದೀನಿ. ಈ ಚೌಳಿಕಾಯಿ ಪಲ್ಯ ಏನಂದರೆ ರಸ ಇರಬಾರ್ದು, ಉದ್ರುದ್ರಾಗಿದ್ರೆ ತುಂಬ ಚೆನ್ನಾಗಿರುತ್ತೆ. ರಸ ಎಲ್ಲ ಬಿಟ್ಬಿಟ್ರೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ ಈ ಪಲ್ಯ. ಹಾಗಾಗಿ ರಸನ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ನೀರು ಥರ ಒಂಚೂರು ಗ್ರೇವಿ ಥರ ಏನಾದರೂ ಬೇಕಾದರೆ ಅದನ್ನ ಆ ಥರ ಮಾಡೋದಕ್ಕೆ ಹೋಗಬೇಡಿ. ರೊಟ್ಟಿಗೆಲ್ಲ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಇನ್ನು ನಿಮ್ಮ ಹತ್ರ ಏನಾದರೂ ಗುರೆಳ್ಳು ಪುಡಿ ಇಲ್ಲ ಅಂದರೆ ನೀವು ಇದಕ್ಕೆ ಶೇಂಗಾನ ಹುರಿದ್ಬಿಟ್ಟು ಅದನ್ನು ಸಹ ಪೌಡ್ರನ್ನ ಸೇರಿಸ್ಕೋಬೋದು. ನಾವು ಉತ್ತರ ಕರ್ನಾಟಕದವ್ರು ಆಗಿರೋದ್ರಿಂದ ನಮ್ಮನೇಲಿ ಎನಿ ಟೈಮು ಗುರೆಳ್ಳು ಪುಡಿ ಅನ್ನೋದು ಇದ್ದೇ ಇರುತ್ತೆ. ನಮ್ಮನೇಲಿ ಅಂತ ಅಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಗುರೆಳ್ಳು ಪುಡಿ ಇದ್ದೇ ಇರುತ್ತೆ. ಹಾಗೆ ನಾವು ಯಾವುದೇ ಪಲ್ಯನ ಮಾಡಲಿ, ಈ ಬದನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ನಾವು ಯಾವುದೇ ಪಲ್ಯಗಳನ್ನ ಮಾಡಲಿ ಅದಕ್ಕೆ ಗುರೆಳ್ಳು ಪುಡಿ ಅನ್ನೋದನ್ನ ಹಾಕೇ ಹಾಕ್ತೀವಿ. ಹಾಗಾಗಿ ಇವತ್ತು ಈ ಚೌಳಿಕಾಯಿ ಪಲ್ಯಗೂ ಸಹ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದನ್ನು ಒಂದು 5 ನಿಮಿಷ ಅಥವಾ 10 ನಿಮಿಷ ನೀಟಾಗಿ ಇದನ್ನು ಕುದಿಸ್ಕೋಬೇಕಾಗತ್ತೆ. ಎಳೆಯದಾಗಿರುವಂತಹ ಚೌಳಿಕಾಯಿ ತೊಗೊಂಡ್ರೆ ಜಾಸ್ತಿ ಹೊತ್ತು ಕುದಿಸೋಂತಹ ಅಗತ್ಯತೆ ಇರಲ್ಲ. ನಾವೇನಾದರೂ ಬಲ್ತಿರೋಂಥವು ಹಾಗೆ ನಾರಿರುತ್ತಲ್ವ, ಆ ಥರದ್ದು ಏನಾದರೂ ಚೌಳಿಕಾಯಿ ತೊಗೊಂಡ್ರೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಕುದಿಯೋದಕ್ಕೆ. ನಾನಿಲ್ಲಿ ಎಳೆದಾಗಿರುವಂತಹ ಚೌಳಿಕಾಯಿನ ತೊಗೊಂಡಿದ್ದೆ ನೋಡಿ, ಹಾಗಾಗಿ ಜಾಸ್ತಿ ಹೊತ್ತಿಲ್ಲಿ ನಾನೇನು ಕುದಿಯೋದಕ್ಕೆ ಬಿಟ್ಟಿಲ್ಲ. ಯಾರಿಗೆಲ್ಲ ಈ ಚೌಳಿಕಾಯಿ ಅಥವಾ ಗೋರಿಕಾಯಿ ಪಲ್ಯ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮನೇಲಿ ಹೆಂಗೆ ಅಂದರೆ ಈ ಚೌಳಿಕಾಯಿ ಪಲ್ಯ ಮಾಡಿಬಿಟ್ರೆ ಸಾಕು, ಒಬ್ಬೊಬ್ಬರು ಎರಡು ತಿನ್ನೋರು ರೊಟ್ಟಿನ ಮೂರು ರೊಟ್ಟಿ ತಿಂತಾರೆ, ಅಷ್ಟು ಇಷ್ಟಪಟ್ಟು ಈ ಗೋರಿಕಾಯಿ ಪಲ್ಯನ ತಿಂತಾರೆ. ಹಾಗಾಗಿ ನಾನು ಇವತ್ತು ಒಂಚೂರು ಜಾಸ್ತಿನೇ ಇಲ್ಲಿ ಪಲ್ಯನ ಮಾಡಿದ್ದೀನಿ. ಹಾಗೆ ಈ ಪಲ್ಯ ನಮಗೆ ಒಂದು ಹೊತ್ತಿಗೆ ಕರೆಕ್ಟಾಗಿ ಹೋಗ್ಬಿಡುತ್ತೆ. ಬರೀ ರೊಟ್ಟಿಗಲ್ದೇನೆ ಅನ್ನಕ್ಕೂ ಸಹ ಸೈಡಿಗೆ ಹಾಕೊಂಡು ತಿಂತಾರೆ. ಅನ್ನಕ್ಕೂ ಅಲ್ಲದೇನೆ ಬೌಲಿಗೆ ಹಾಕೊಂಡು ಈ ಉಸುಳಿ ಎಲ್ಲ ತಿಂತೀವಿ ನೋಡಿ ನಾವು, ಕಡಲೆಕಾಳು ಉಸ್ಲಿ, ಆ ಥರ ಈ ಪಲ್ಯನ ತಿಂತಾರೆ. ಅಷ್ಟು ಇಷ್ಟ ಈ ಪಲ್ಯ ನಮ್ಮ ಮನೇಲಿ. ಅದಲ್ಲದೆ ಬಿಸಿ ರೊಟ್ಟಿ ಅಥವಾ ದಪ್ಪ ದಪ್ಪಾಗಿರುವಂತಹ ರೊಟ್ಟಿನ ಮಾಡಿಕೊಟ್ರೆ ಸಖತ್ ಟೇಸ್ಟಿಯಾಗಿರುತ್ತೆ ಈ ಪಲ್ಯ ಮಾತ್ರ.
ಇನ್ನು ಗೋರಿಕಾಯಿ ಪಲ್ಯ ಅಥವಾ ಚೌಳಿಕಾಯಿ ಪಲ್ಯ ರೆಡಿ ಆಗೋಯ್ತು. ಇನ್ನು ಪುಂಡಿ ಪಲ್ಯನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನೇನು ಪುಂಡಿ ಪಲ್ಯನ ಕುಕ್ಕರ್ಗೆ ಹಾಕಿ ವಿಜಲ್ನ ತೊಗೊಂಡಿದ್ದೆ ನೋಡಿ. 5 ಅಥವಾ 6 ವಿಜಲ್ನ ತೊಗೊಂಡಿದ್ದೀನಿ. 5 ಅಥವಾ 6 ವಿಜಲ್ನ ತೊಗೊಂಡೆ ನೋಡಿ ಯಾವ ಥರ ಬೆಂದಿರುತ್ತೆ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿರುತ್ತೆ. ಇನ್ನು ಇಲ್ಲಿ ಬೆಂದ ಮೇಲೆ ನೋಡಿ ಸೊಪ್ಪು ಎಷ್ಟೇ ಕಡಿಮೆ ಆಗಿದೆ ಅಂತ. ನಾನು ಕುಕ್ಕರ್ಗೆ ಹಾಕುವಾಗ ಅರ್ಧ ಕುಕ್ಕರ್ ಏನೋ ಇತ್ತು, ಇವಾಗ ಬೆಂದ ಮೇಲೆ ಈ ಥರ ಕಡಿಮೆ ಆಗಿದೆ. ಇನ್ನು ಇದರಲ್ಲಿರುವಂತಹ ನೀರೇನಿದೆ ಅಲ್ವಾ, ಅದು ಪೂರ್ತಿಯಾಗಿ ಹುಳಿ ಹುಳಿಯಾಗಿರುತ್ತೆ. ಇನ್ನು ಅದನ್ನು ನೀರು ತೆಗೆದ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರುವಂತಹ ನೀರಲ್ಲಿ ಹಾಕ್ಬಿಟ್ಟು ಪುಂಡಿ ಸೊಪ್ಪನ್ನ ನೀಟಾಗಿ ಅದರಲ್ಲಿರುವಂತಹ ಹುಳಿ ಅಂಶ ಎಲ್ಲ ಹೋಗಬೇಕು, ಆ ಥರ ಇದನ್ನ ನೀಟಾಗಿ ಬಸ್ಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಈ ಪಾತ್ರೆಯಲ್ಲಿ ನಾನು ಪುಂಡಿ ಸೊಪ್ಪು ಪಲ್ಯ ಮಾಡ್ತಿರೋದ್ರಿಂದ ಇದಕ್ಕೇ ನಾನು ಸೇರಿಸ್ಕೊತಿದ್ದೀನಿ. ಸ್ಟವ್ ಆನ್ ಮಾಡಿ ನಾನೇನು ಪುಂಡಿ ಸೊಪ್ಪನ್ನ ನೀಟಾಗಿ ಬಸ್ದು ತೊಗೊಂಬಂದಿದ್ದೆ ಅಲ್ವಾ, ಆ ಪಾತ್ರೆನ ಇಟ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಒಂಚೂರು ನೀರು ಹಾಕೋಬೇಕಾಗುತ್ತೆ. ಒಂದು ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರನ್ನ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಇನ್ನು ಇಲ್ಲಿ ನೀರನ್ನ ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಇದಕ್ಕೆ ಒಂದು ಮುಷ್ಟಿ ಆಗೋಷ್ಟು ಅಥವಾ ಒಂದು ಚಿಕ್ಕ ಗ್ಲಾಸಲ್ಲಿ ಅಥವಾ ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಬನ್ಸಿ ರವೆನೇ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಜೋಳದ ನುಚ್ಚಿತ್ತಂದರೆ ಅದನ್ನು ಸಹ ಸೇರಿಸ್ಕೋಬೋದು. ಈ ಪುಂಡಿ ಪಲ್ಯಗೆ ಜೋಳದ ನುಚ್ಚೆ ಹಾಕಬೇಕು, ಆದರೆ ಇಲ್ಲಿ ಜೋಳದ ನುಚ್ಚು ಸಿಗದೇ ಇರೋ ಕಾರಣಕ್ಕೆ ನಾನಿಲ್ಲಿ ಬನ್ಸಿ ರವೆನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಬನ್ಸಿ ರವೆನ ಸೇರಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂತಹ ಹಸಿಮೆಣಸಿನ್ಕಾಯಿ, ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹ ಬೆಳ್ಳುಳ್ಳಿ, ಹಾಗೆ ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಅದ್ರ ಜೊತೆಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ, ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನೂ ಸಹ ಸೇರಿಸ್ಕೊತ ಇದ್ದೀನಿ. ಇಲ್ಲಿ ಈರುಳ್ಳಿನ ತುಂಬ ದಪ್ಪದಾಗಿನೂ ಅಲ್ಲ, ತುಂಬ ತೆಳುವಾಗಿನೂ ಅಲ್ಲ, ಒಂದು ಸೈಜಲ್ಲಿ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಪುಂಡಿ ಪಲ್ಯ ಮಾಡುವಾಗ ಅದನ್ನು ರೊಟ್ಟೆಗೆ ಹಾಕೊಂಡು ತಿಂತಾ ಇರ್ತೀವಲ್ವ, ಈರುಳ್ಳಿ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಈರುಳ್ಳಿನ ಸೇರಿಸ್ಕೊಂಡು 1 ಅಥವಾ 1.5 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದನ್ನೆಲ್ಲ ಸೇರಿಸ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಸ್ಕೋಬೇಕಾಗತ್ತೆ. ಅಂದರೆ ನಾವು ಹಾಕಿರುವಂತಹ ಬನ್ಸಿ ರವೆ ಹಾಗೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಅದೇನಿತ್ತಲ್ವ ಪೂರ್ತಿಯಾಗಿ ಪುಂಡಿ ಸೊಪ್ಪು ಜೊತೆಗೆ ಸೇರ್ಕೋಬೇಕು. ಹಾಗೆ ಇದು ಒಂಥರ ಮುದ್ದೆ ಥರ ಅನ್ನಿಸ್ಬೇಕು. ಅಲ್ಲಿವರೆಗೂ ಇದನ್ನು ನೀಟಾಗಿ ಈ ಥರ ಮಸ್ಕೋಬೇಕಾಗತ್ತೆ. ನೀವೇನಾದರೂ ಈ ಪುಂಡಿ ಸೊಪ್ಪಲ್ಲಿರುವಂತಹ ಹುಳಿನ ತೆಗೆದೇ ಈ ಪಲ್ಯನ ಮಾಡ್ತೀವಿ ಅಂದರೆ ಮಾಡಿದ್ಮೇಲೆ ತಿನ್ನೋದಕ್ಕೆ ಆಗೋದಿಲ್ಲ, ಯಾಕಂದರೆ ಅಷ್ಟು ಹುಳಿ ಇರುತ್ತೆ. ಹಾಗಾಗಿ ಇದನ್ನು 1 ಅಥವಾ 2 ಸರಿ ನೀರನ್ನ ಹಾಕಿಬಿಟ್ಟು ನೀಟಾಗಿ ಬಸ್ಕೊಂಬನ್ನಿ. ಅಷ್ಟು ಬಸಿದ್ರೂ ಸಹ ಪುಂಡಿ ಸೊಪ್ಪಲ್ಲಿ ಹುಳಿ ಅಂಶ ಹಾಗೇ ಇರುತ್ತೆ. ಇನ್ನು ನೀಟಾಗಿ ಇದನ್ನು ಬಸ್ಕೊಂಡ್ಮೇಲೆ ರೆಡಿನೇ ಆಗೋಯ್ತು ನೋಡಿ. ಪುಂಡಿ ಸೊಪ್ಪು ಸಖತ್ ಟೇಸ್ಟಿಯಾಗಿರುತ್ತೆ. ಇನ್ನು ಇವಾಗ ಇಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಒಂದು ದೊಡ್ಡದಾಗಿರುವಂತಹ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು 2 ಅಥವಾ 3 ದೊಡ್ಡ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾದಾದ ನಂತರ ಶೇಂಗಾನ ಸೇರಿಸ್ಕೊತಾ ಇದ್ದೀನಿ. ಶೇಂಗಾನ ಮೊದಲಿಗೆ ಸೇರಿಸ್ಕೊಳ್ಳಿ. ಅಂದರೆ ನಾವು ಉದ್ದಿನಬೇಳೆ ಕಡಲೆಬೇಳೆ ಹಾಕಿದ್ಮೇಲೆ ಶೇಂಗಾನ ಸೇರಿಸ್ಕೊಂಡ್ಬಿಟ್ರೆ ಉದ್ದಿನಬೇಳೆ ಕಡಲೆಬೇಳೆ ಬೇಗನೆ ಸೀದೋಗ್ಬಿಡುತ್ತೆ, ಶೇಂಗಾ ಇನ್ನೂ ಫ್ರೈ ಆಗಿರೋದಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಶೇಂಗಾನ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಒಂದು 50% ಇಲ್ಲಿ ಶೇಂಗಾನ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಅದಾದ ನಂತರ 1 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಗೆ 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಸೇರಿಸ್ಕೊತ ಇದ್ದೀನಿ. ನೀವು ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಜಾಸ್ತಿ ಬೇಕಂದರೆ ಜಾಸ್ತಿನೂ ಸಹ ಹಾಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಇನ್ನು ಉದ್ದಿನಬೇಳೆ ಕಡಲೆಬೇಳೆನ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇದಕ್ಕೆ ಜೀರಿಗೆ ಹಾಗೆ ಸಾಸಿವೆನ ಸೇರಿಸ್ಕೊತ ಇದ್ದೀನಿ. ಜೀರಿಗೆ ಸಾಸಿವೆ ಚಿಟ್ಕುಟ್ಟಿದ ನಂತರ ಕರ್ಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊತ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಗೆ ಅದ್ರ ಜೊತೆಗೇನೆ ಇಲ್ಲಿ ಹಸಿಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತ ಇದ್ದೀನಿ. ಹಸಿಮೆಣಸಿನ್ಕಾಯಿನ ಸೇರಿಸಿ ನೀಟಾಗಿ ಫ್ರೈ ಮಾಡಿದ ನಂತರ ಇಲ್ಲಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಸೇರಿಸ್ಕೊತಿದ್ದೀನಿ. ನಮ್ಮನೇಲಿ ಏನಂದರೆ ಈ ಥರ ಚಿತ್ರಾನ್ನ ಮಾಡಿದಾಗ ಅಥವಾ ಅವಲಕ್ಕಿ ಮಾಡಿದಾಗ, ಉಪ್ಪಿಟ್ಟು ಮಾಡಿದಾಗ ಈರುಳ್ಳಿನ ಒಂದು ಸ್ವಲ್ಪ ದಪ್ಪದಾಗಿನೇ ಕಟ್ ಮಾಡಿ ಸೇರಿಸ್ಕೊತೀವಿ. ಹಾಗೆ ಅದಲ್ಲದೆ ಈ ಥರ ಚಿತ್ರಾನ್ನ ಅಥವಾ ಉಪ್ಪಿಟ್ಟು ಏನಾದರೂ ಮಾಡ್ತೀವಿ ಅಂದಾಗ ಒಂಚೂರು ಈರುಳ್ಳಿನ ಜಾಸ್ತಿನೇ ಸೇರಿಸ್ಕೊಂಡಿರ್ತೀನಿ. ಈರುಳ್ಳಿ ಒಂಚೂರು ಜಾಸ್ತಿ ಇದ್ದರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಇನ್ನು ಈರುಳ್ಳಿನ ಸೇರಿಸ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮನ್ನು ಸಹ ಸೇರಿಸ್ಕೊತ ಇದ್ದೀನಿ. ನೀವು ಈ ಹಂತದಲ್ಲಿ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ಕಿಪ್ ಮಾಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಅರ್ಧ ಟೊಮೆಟೊನ ಸಹ ಇಲ್ಲಿ ಸೇರಿಸ್ಕೊತಿದ್ದೀನಿ. ಇನ್ನು ಇದೆಲ್ಲ ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಈ ಥರ ಫ್ರೈ ಮಾಡುವಾಗ ಫ್ಲೇಮ್ನ ಹೈಯಲ್ಲೇ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದಾಗ ಏನಾಗುತ್ತೆ ಅಂದರೆ ಕ್ಯಾಪ್ಸಿಕಮು ಹಾಗೆ ಈರುಳ್ಳಿ ಅನ್ನೋದು ಬೇಗನೆ ಬೆಂದೋಗ್ಬಿಟ್ಟಿರುತ್ತೆ. ಹಾಗಾಗಿ ಈ ಸ್ವಲ್ಪ ಬಾಯಿಗೆ ಸಿಗಬೇಕು ಅಂದರೆ ಅಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು 5 ನಿಮಿಷ ನೀಟಾಗಿ ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಪುಡಿನ ಸೇರಿಸ್ಕೊತ ಇದ್ದೀನಿ. ಅರಿಶಿನ ಪುಡಿಯನ್ನು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡ್ರೆ ಈ ಲೆಮನ್ ಕಲರ್ ಇರುತ್ತಲ್ವ, ಆ ಥರ ಕಲರ್ ಬರುತ್ತೆ ಚಿತ್ರಾನ್ನ. ಆವಾಗ ನೋಡೋದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದಾಯಿತು. ಇನ್ನು ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಮಾವಿನಕಾಯಿನ ನಾನು ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಮಾವಿನಕಾಯಿನೂ ಸಹ ಸೇರಿಸ್ಕೊಂಡ ನಂತರ ಇದನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಮಾವಿನಕಾಯಿ ಹಾಕಿದ್ದೀವಿ ಇಲ್ವೋ ಅನ್ನೋದೇ ಗೊತ್ತಾಗಲ್ಲ, ಅದನ್ನು ತಿಂದ ಮೇಲೆ ಅದರಲ್ಲಿರುವಂತಹ ಹುಳಿ ಏನು ಬಿಟ್ಕೊಂಡಿರುತ್ತಲ್ವ ಆವಾಗಲೇ ಗೊತ್ತಾಗೋದು. ಈ ಥರ ತುರಿದ್ಬಿಟ್ಟು ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಎಲ್ರಿಗೂ ಸಹ ಗೊತ್ತು. ನಮ್ಮನೇಲಿ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಮಾತ್ರ ಇಲ್ಲಿ ಶೇರ್ ಮಾಡಿದ್ದೀನಿ. ಇನ್ನು ಮಾವಿನಕಾಯಿ ಎಲ್ಲ ಹಾಕ್ಕೊಂಡು ನೀಟಾಗಿ ಒಂದೆರಡು ಅಥವಾ 3 ನಿಮಿಷ ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ನೋಡಿ ಸಖತ್ ಟೇಸ್ಟಿಯಾಗಿರುವಂತಹ ಮಾವಿನಕಾಯಿ ಗೊಜ್ಜು ರೆಡಿನೇ ಆಗೋಯ್ತು. ಇದಕ್ಕೆ ಬಿಸಿ ಬಿಸಿಯಾಗಿರುವಂತಹ ಅನ್ನನಾದರೂ ನೀವು ಸೇರಿಸ್ಕೋಬೋದು, ಇಲ್ಲ ರಾತ್ರಿ ಮಾಡಿರುವಂತಹ ಅನ್ನ ಇತ್ತು ಅಂದರೆ ಅದನ್ನು ಸಹ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ಲಂಚ್ ಬಾಕ್ಸಿಗೆಲ್ಲ ಕಳಿಸ್ಬೇಕಲ್ವ, ಹಾಗಾಗಿ ಬಿಸಿ ಬಿಸಿಯಾಗಿರುವಂತಹ ರೈಸನ್ನೇ ಇಲ್ಲಿ ಮಾಡಿ ಕಳಿಸ್ತಾ ಇದ್ದೀನಿ. ಬಿಸಿ ರೈಸು ನಾವೇನಾದರೂ ಹಾಕ್ತೀವಿ ಅಂದರೆ ಅದನ್ನು ಒಂದು ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ನೀವು ಸೇರಿಸಿ, ಆವಾಗ ತುಂಬಾ ರುಚಿಯಾಗಿರುತ್ತೆ. ಬಿಸಿ ರೈಸಿಗಿನ ತಂಗಳನ್ನದಲ್ಲಿ ತುಂಬಾ ರುಚಿಯಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಈ ಪುಳಿಯೋಗರೆ ಮಾಡಲಿ, ಹಾಗೆ ಈ ಥರ ಏನಾದರೂ ಚಿತ್ರಾನ್ನ ಮಾಡಲಿ, ವಾಂಗಿಬಾತ್ ಮಾಡಲಿ, ಈ ಥರದ್ದೆಲ್ಲ ಏನಂದರೆ ತಂಗಳನ್ನದಲ್ಲಿ ತುಂಬಾ ರುಚಿಯಾಗಿರುತ್ತೆ. ನನಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ ತಂಗಳನ್ನದಲ್ಲಿ ಈ ಥರ ಚಿತ್ರಾನ್ನದ ಏನಾದರೂ ಮಾಡಿದರೆ. ನಿಮಗೂ ಸಹ ಆ ಥರ ಏನಾದರೂ ಇಷ್ಟ ಆಗುತ್ತಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇಲ್ಲಿ ರೈಸ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡೆ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಅದಾದ ನಂತರ ನೋಡಿ ಸಖತ್ ಟೇಸ್ಟಿಯಾಗಿರುವಂತಹ ಮಾವಿನಕಾಯಿ ಚಿತ್ರಾನ್ನ ರೆಡಿನೇ ಆಗೋಯ್ತು. ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಸೂಪರ್ ಟೇಸ್ಟಿಯಾಗಿರುತ್ತೆ. ನಮ್ಮನೇಲಿ ಮಾತ್ರ ತುಂಬಾ ಇಷ್ಟಪಡ್ತಾರೆ. ಚಿತ್ರಾನ್ನ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ಸಹ ಇಷ್ಟ ಅಲ್ವಾ? ಈ ಥರ ಒಂದ್ಸರಿ ಮಾವಿನಕಾಯಿ ಚಿತ್ರಾನ್ನ ಮಾಡಿ ಸೀಸನ್ ಮುಗಿಯೋದ್ರಲ್ಲಿ. ಇನ್ನು ಇಲ್ಲಿ ಪಲ್ಯನೂ ಸಹ ಆಯಿತು, ಹಾಗೆ ಚಿತ್ರಾನ್ನನೂ ಸಹ ಆಯಿತು. ಅದಕ್ಕೆ ಪಲ್ಯ ಎಲ್ಲ ಮಾಡಿದ್ದೆ ಅಲ್ವಾ, ಇನ್ನು ಅದಕ್ಕೆ ರೊಟ್ಟಿ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ರೊಟ್ಟಿನೂ ಸಹ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ಸಾಂಬಾರು ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತಲೇ ಹೇಳಿ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದಾಯಿತು. ಇನ್ನು ಇಲ್ಲಿ ರೊಟ್ಟಿಗೆ ಹಿಟ್ಟನ್ನು ಸಹ ಕಲಿಸ್ಕೊತಾ ಇದ್ದೀನಿ. ನಾವು ರೊಟ್ಟಿ ಮಾಡುವಾಗ ಹಿಟ್ಟನ್ನ ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಅನ್ನೋದು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಯಾರಿಗೆಲ್ಲ ಈ ಥರ ರೊಟ್ಟಿ ಮಾಡ್ತೀರಾ ಅಥವಾ ಯಾರಿಗೆಲ್ಲ ಜೋಳದ ರೊಟ್ಟಿ ಇಷ್ಟ ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮನೇಲಿ ಮಾತ್ರ ಮಂಗಳವಾರ ಶುಕ್ರವಾರ ಬಿಟ್ಟರೆ ಇನ್ನು ಮಿಕ್ಕಿದ ದಿನ ಮಾತ್ರ ರೊಟ್ಟಿ ಇರಲೇಬೇಕು. ಇನ್ನು ಇಲ್ಲಿ ರೊಟ್ಟಿನೂ ಸಹ ಮಾಡಿದ್ದಾಯಿತು. ಇನ್ನು ಇಲ್ಲಿ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ ನೋಡಿ, ನಾನೇನೆಲ್ಲ ಅಡುಗೆ ಮಾಡಿದ್ದೀನಿ. ಹಾಗೆ ಇವತ್ತಿನ ಅಡುಗೆ ಮಾತ್ರ ಈ ಥರ ಇತ್ತು ನಮ್ಮನೇಲಿ. ಸೂಪರ್ ಟೇಸ್ಟಿಯಾಗಿತ್ತು ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟು ಹಾಗೆ ಮಧ್ಯಾಹ್ನದ ಊಟ ಅಂತಲೇ ಹೇಳ್ಬೋದು. ಇಲ್ಲಿ ತಟ್ಟೆಗೂ ಸಹ ನಾನು ಸರ್ವ್ ಮಾಡಿದ್ದೀನಿ ನೋಡಿ. ಬಿಸಿ ಬಿಸಿಯಾಗಿರುವಂತಹ ರೊಟ್ಟಿ, ಹಾಗೆ ಅದ್ರ ಜೊತೆಗೆ ಗೋರಿಕಾಯಿ ಪಲ್ಯ, ಪುಂಡಿ ಪಲ್ಯ, ಹಾಗೆ ಒಂದು ಸ್ವಲ್ಪ ಮೊಸರು, ಶೇಂಗಾ ಚಟ್ನಿ, ಒಂದು ಸ್ವಲ್ಪ ಎಣ್ಣೆ, ಹಾಗೆ ಅದ್ರ ಜೊತೆಗೆ ನಾವೇನು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ನಲ್ಲ ಅದು ಸಲಾಡು. ಈ ಥರ ಊಟ ಕೊಟ್ಟರೆ ಯಾರು ತಾನೇ ಬೇಡ ಅಂತಾರೆ ಹೇಳಿ? ಎಲ್ರಿಗೂ ಸಹ ಇಷ್ಟ ಆಗುತ್ತಲ್ವ? ಹಾಗೆ ಯಾರಿಗೆಲ್ಲ ಈ ಥರ ಊಟ ಅಂದರೆ ಇಷ್ಟ ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಉತ್ತರ ಕರ್ನಾಟಕದ ಅಡುಗೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಎಲ್ರಿಗೂ ಸಹ ಇಷ್ಟ ಅಂತ ಅಂದ್ಕೊತೀನಿ. ಇನ್ನು ಇಲ್ಲಿ ಎಲ್ಲ ಕೆಲಸ ಮುಗಿಸಿದ ನಂತರ ಅಡುಗೆ ಮನೆ ಕ್ಲೀನಿಂಗು ಆಯಿತು. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಆಗಿರಲಿಲ್ಲ. ಇನ್ನು ಎಲ್ಲ ಅಡುಗೆ ಕೆಲಸನೂ ಸಹ ಮುಗೀತು. ಇನ್ನು ಬರೀ ಪೂಜೆ ಕೆಲಸ ಒಂದು ಇಟ್ಕೊಂಡಿದ್ದೀನಿ. ಇನ್ನು ಅಡುಗೆ ಮನೆಯಲ್ಲೇ ಕ್ಲೀನಿಂಗ್ ಮುಗಿಸ್ಕೊಂಡು ಇಲ್ಲಿ ಇವಾಗ ನೆಲನ ಒರೆಸ್ಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಹಾಗೆ ಬೆಳಗ್ಗೆನೇ ಹೊರಗಡೆ ಗುಡಿಸಿ ಸಾರಿಸಿದ್ದೆ, ಆದರೆ ರಂಗೋಲಿ ಹಾಕೋದಕ್ಕೆ ಟೈಮ್ ಇರಲಿಲ್ಲ. ಹಾಗಾಗಿ ಆ ಕೆಲಸನೂ ಸಹ ಇಲ್ಲಿ ಇವಾಗ ಮುಗಿಸ್ಕೊತಾ ಇದ್ದೀನಿ.
ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿಗಳು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.